ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ಡಿಸೆಂಬರ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮೀನರಾಶಿಯವರಿಗೆ ಈಗ ಗುರುಬಲ ಇರಲ್ಲ. ಗುರು ನಿಮ್ಮ ಜನ್ಮರಾಶಿಯಾಧಿಪತಿ, ವಕ್ರಿಯಾಗಿ ಮಿಥುನ ರಾಶಿಗೆ ಮತ್ತೆ ಸಂಚಾರ ಆಗ್ತಾನೆ. ಈ ತಿಂಗಳಲ್ಲಿ 4 ಡಿಸೆಂಬರ್ 2025 ಗುರುವಾರ ದತ್ತಾತ್ರೇಯ ಜಯಂತಿ. ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ದತ್ತಾತ್ರೇಯ ಚರಿತ್ರೆಯನ್ನು ಓದೋದನ್ನು ಮರಿಬೇಡಿ. ಗುರು ಬೇರೆ ಈಗ ವಕ್ರಿಯಾಗಿ ಗುರುಬಲನೂ ಕೂಡ ಕಮ್ಮಿ ಆಗ್ತಾ ಇರೋದ್ರಿಂದ ಮರಿದೆ ಮಾಡಿ. 16 ಡಿಸೆಂಬರ್ 2025 ಧನುರ್ ಸಂಕ್ರಮಣ, ಸೂರ್ಯ ಧನುರ್ ರಾಶಿಗೆ ಪ್ರವೇಶ ಆಗುವಂತಹ ಕಾಲ, ಪುಣ್ಯಕಾಲ ಅಂದರೆ ತರ್ಪಣ ಕಾಲ ಮಧ್ಯಾಹ್ನ 1:05. ಧನುರ್ಮಾಸ ಪೂಜೆಗಳು ದೇವಸ್ಥಾನಗಳಲ್ಲಿ ಬೆಳಿಗ್ಗೆನೆ ಆರಂಭ ಆಗುತ್ತೆ. ಯಾರು ಧನುರ್ಮಾಸ ಪೂಜೆ ಮಾಡ್ತೀರಿ ಅವರೆಲ್ಲರಿಗೂ ಕೂಡ ಜ್ಞಾಪಕ ಇಟ್ಕೊಳ್ಳಿ. ಹಾಗಾದ್ರೆ ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಹೇಗಿದೆ ಅಂದಾಗ 5 ಡಿಸೆಂಬರ್ 2025 ಗುರು ವಕ್ರಿಯಾಗ್ತಾ ಇದ್ದಾನೆ. ಆ ಸಾಯಂಕಾಲ 5:25 ನಿಮಗೆ ಗುರುಬಲ ಇರಲ್ಲ. 6/12/2025 ಬುಧ ರಾತ್ರಿ 8:45 ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. ಇನ್ನು 7 ಡಿಸೆಂಬರ್ ಮತ್ತು 16 ಡಿಸೆಂಬರ್ 2025 ಸೂರ್ಯ ಮತ್ತು ಮಂಗಳ ಗ್ರಹ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾರೆ. ಮಂಗಳ ಗ್ರಹ ರಾತ್ರಿ 8:12, ರವಿ ರಾತ್ರಿ 4:30 ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾರೆ. ಈ ಎಲ್ಲ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮಗೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಈಗ ಮೀನರಾಶಿಯವರಿಗೆ ಗುರುಬಲ ಇಲ್ಲದೆ ಇರೋದ್ರಿಂದ ತಾಯಿಯ ವಿಚಾರದಲ್ಲಿ ಬಹಳ ಎಚ್ಚರವಾಗಿರ್ರಿ. ವಾಹನಗಳು ಮತ್ತು ರಿಯಲ್ ಎಸ್ಟೇಟ್ ವ್ಯವಹಾರಗಳು ಮಾಡೋರು ಸ್ವಲ್ಪ ಎಚ್ಚರವಾಗಿರ್ರಿ. ಆದರೆ ಸೂರ್ಯ ನಿಮಗೆ ಆರನೇ ಮನೆಯ ಅಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಒಳ್ಳೆ ಅಧಿಕಾರ, ರಾಜಕಾರಣಿಗಳ ಸಹಾಯ ಮತ್ತೆ ಸರ್ಕಾರದ ಎಲ್ಲ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ದಶಮ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದು ನಿಮಗೆ ಶುಭ ಫಲ. ಧನುರ್ಮಾಸ ಯಾವಾಗ ಆರಂಭ ಆಗುತ್ತೋ ಅವಾಗಿಂದ ಮೀನರಾಶಿಯವರಿಗೆ ಭಾಗ್ಯೋದಯ ಆಗುತ್ತೆ. ವಿದ್ಯಾರ್ಥಿಗಳು ವಿದ್ಯೆಯನ್ನು ಸಂಪಾದಿಸ್ತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ. ಇನ್ನು ಸರ್ಕಾರಿ ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ಸ್ ಬೇಕಾಗುತ್ತೆ. IAS ಆಗಿರ್ಬೋದು, IPS ಆಗಿರ್ಬೋದು, KAS ಆಗಿರ್ಬೋದು, ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ ಬೇಕಾದಾಗ ಸರ್ಕಾರದ ಸಹಾಯ ಬೇಕಾಗುತ್ತೆ. ನ್ಯಾಚುರಲ್ ಆಗಿ ಕೆಲವರು ಟ್ರಾನ್ಸ್ಫರ್ ಆಗುತ್ತೆ, ಆದರೆ ಪೋಸ್ಟಿಂಗ್ ಸಿಗಲ್ಲ. ಆ ಥರ ಎಲ್ಲ ಏನು ಸಮಸ್ಯೆ ಇರಲ್ಲ. ನಿಮ್ಗೆ ಬೇಕಾದ ಕಡೆ ಅಧಿಕಾರ ಮತ್ತು ಲಾಭ, ಪ್ರಮೋಷನ್ ಇವೆಲ್ಲ ಸಿಗುವ ಸಾಧ್ಯತೆ ಇದೆ. ಯಾರ್ಯಾರು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಥವಾ ಸರ್ಕಾರದಿಂದ ಏನಾದರೂ ಕೆಲಸ ಕಾರ್ಯಗಳು ಮಾಡಿಸ್ಬೇಕು, ಈ ಎಲ್ಲ ಕೆಲಸ ಕಾರ್ಯಗಳನ್ನ ಈಗ ಧನುರ್ಮಾಸದಿಂದ ಆರಂಭವನ್ನು ಮಾಡಿ ನಿಮಗೆ ಧನಲಾಭ ಆಗುತ್ತೆ. ತಾವು ಮಾಡ್ತಿರುವಂಥ ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ. ಕೆಲವರಿಗೆ ಕಳೆದುಕೊಂಡಂತಹ ಅಧಿಕಾರ ಮತ್ತೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಪ್ರಯತ್ನಗಳು ಕೂಡ ನೀವು ಫಲಿಸುತ್ತೆ. ದಾನಿಗಳಾಗಿರ್ತೀರ. ಆಧ್ಯಾತ್ಮಿಕ ಒಲವು ಕೂಡ ಹೆಚ್ಚಾಗುತ್ತೆ. ಸಂಬಂಧಿಕರ ಜೊತೆ ನಿಮಗೆ ಸಹಾಯ, ಸಂಬಂಧಿಕರಿಂದ ನಿಮ್ಗೆ ಏನಾದ್ರು ಸಹಾಯ ಬೇಕಾದ್ರೆ ಆ ಸಹಾಯನೂ ಕೂಡ ಸೂರ್ಯ ಕೊಡಿಸ್ತಾನೆ. ಆರನೇ ಮನೆ ಆಗಿದ್ರು ಕೂಡ ಸರ್ವಿಸ್ ಓರಿಯೆಂಟೆಡ್ ಕೆಲಸ. ಆರನೇ ಮನೆ ಅಂದಾಗ ಏನಂತೀವಿ? ಸೇವೆ. ಸೇವೆಗೆ ಸಂಬಂಧಪಟ್ಟಂತ ಕೆಲಸಗಳಲ್ಲಿ ಸಫಲತೆಯನ್ನು ಹೊಂದ್ತೀರಾ. ರಾಜಕಾರಣಿಗಳೆಲ್ಲ ಏನಂತ ಬರೋದು? ದುಡ್ಡು ಮಾಡ್ಬೇಕು, ನಾನು ಚೆನ್ನಾಗಿ ದುಡ್ಡು ಮಾಡ್ತೀನಿ, ನಾನು ಕೋಟ್ಯಧೀಶ್ವರ ಆಗ್ಬೇಕು ಅಂತೇಳಿ ಯಾರು ಬರ್ತಾರಾ? ಇಲ್ಲ. ಎಲ್ಲರೂ ರಾಜಕಾರಣಿಗಳು ಒಟ್ಟು ಕೇಳ್ಬೇಕಾದ್ರೆ ಏನ್ ಮಾಡ್ತಾರೆ? ನಿಮ್ ಸೇವೆ ಮಾಡ್ತೀನಿ ಅಂತ ಬರ್ತಾರೆ. ಅದೇ ರೀತಿಯಲ್ಲಿ ನೀವು ಸೇವೆ ಮಾಡಿದ್ರೆ, ಜನ ಸೇವೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಧನಲಾಭ ಆಗುತ್ತೆ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಯಾರು ಅಂದ್ರೆ ಋಣ, ರೋಗಾದಿಗಳು, ದಾರಿದ್ರ, ಪಾಪಕ್ಷುದ, ಭಯ, ಶೋಕ, ಮನಸ್ತಾಪ ನಶ್ಯಂತು, ಇವ್ಯಾವು ಬರಬಾರದು. ಆದ್ರಿಂದ ನಿಮ್ಮ ಕೆಲಸ ಚೆನ್ನಾಗಿ ಉತ್ತಮವಾಗಿ ಗೌರವ ಸ್ಥಾನಮಾನಗಳನ್ನು ನೀವು ಚೆನ್ನಾಗಿ ಪಡ್ಕೊಂಡಾಗ ಸಾಲ ಕೊಟ್ಟಿರೋರು ಕೂಡ ನಿಮಗೆ ಸಾಲವನ್ನ ಕೇಳದೆ ತೊಂದರೆಗಳಾಗದೆ ಅನುಕೂಲತೆಗಳು ಆಗುತ್ತೆ. ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ಫಾರಿನರ್ಸ್ ಇಂದ ಸ್ವಲ್ಪ ತೊಂದರೆಗಳಾಗ್ಬೋದು, ಸ್ವಲ್ಪ ಜಾಗ್ರತೆಯನ್ನ ನೀವು ವಹಿಸಬೇಕಾಗತ್ತೆ. ಕುಜ ದಶಮ ಭಾವದಲ್ಲಿದ್ದಾಗ ಸರ್ಕಾರದಲ್ಲಿ ಯಾರು ಪೊಲೀಸ್ ಡಿಪಾರ್ಟ್ಮೆಂಟು, ಅಗ್ನಿಶಾಮಕ ದಳ ಅಥವಾ ಮಿಲ್ಟ್ರಿ, ಪ್ಯಾರಾಮಿಲಿಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ಟ್ರಾನ್ಸ್ಫರ್ಗಳು ಆಗ್ಬಿಡುತ್ತೆ. ಆದರೆ ಪೋಸ್ಟಿಂಗ್ಸ್ಗಳಾಗದೆ ತೊಂದರೆಯನ್ನು ಅನುಭವಿಸ್ತೀರಿ. ಇನ್ನು ಹೃದಯ ವ್ಯಾಧಿ ಸಂಬಂಧ ಇರುವಂತಹ ಯಾರಿಗೆ ಸಮಸ್ಯೆಗಳಿದ್ರೆ ಸ್ವಲ್ಪ ಜಾಗ್ರತೆಯನ್ನ ವಹಿಸಬೇಕಾಗತ್ತೆ. ತಾವು ಮಾಡುವಂಥ ವೃತ್ತಿಯಲ್ಲಿ ಅಡ್ಡಿ ಕಲಹಗಳು ಕೂಡ ಬರುತ್ತೆ. ಶಾರೀರಿಕ ಶ್ರಮ ಜಾಸ್ತಿ, ಯಾಕಂದರೆ ವರ್ಕ್ ಪ್ರೆಷರ್ ಜಾಸ್ತಿ ಆಗುವ ಸಾಧ್ಯತೆ. ಯಾರ್ಯಾರಿಗೆ ರಾಜಕಾರಣಿಗಳನ್ನ ಬಿಟ್ಟು ಸೇವೆ ಮಾಡುವಂತಹ ವೃತ್ತಿಯನ್ನು ಬಿಟ್ಟು ಬೇರೆಯವರಿಗೆ ವರ್ಕ್ ಪ್ರೆಷರು ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮೀನರಾಶಿ ಜಾತಕರಿಗೆ ಸಾಡೆ ಸಾತಿ ಜನ್ಮ ಶನಿ, ನಿಮ್ಮ ಜನ್ಮ ಶನಿ ನಿಮ್ಮ ಜನ್ಮ ಜಾತಕದಲ್ಲೇ ಇರೋದ್ರಿಂದ ಮಾನಸಿಕವಾಗಿ ಒತ್ತಡ, ದುಃಖ ಅನ್ನೋದು ಇದ್ದೇ ಇರುತ್ತೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ದತ್ತಾತ್ರೇಯ ಜಯಂತಿ ಇದೆ, ಗುರುಗಳ ಧ್ಯಾನ ಮಾಡಿ. ಮೀನರಾಶಿ ಜಾತಕರು ಅನುಕೂಲಗಳಾಗುತ್ತೆ. ಇನ್ನು ದಶಮ ಭಾವದಲ್ಲಿ ಶುಕ್ರ ಇರೋದ್ರಿಂದ ನೀವು ಎಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ಲೇಡಿ ಬಾಸ್ ಇದ್ದರೆ ಅವರಿಂದ ನಿಮಗೆ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ. ಅವ್ರ ಹತ್ರ ಯಾರಾದರೂ ವಿವಾದಗಳು ಇಟ್ಕೋಬೇಡಿ. ಕೆಲವರಿಗೆ ಹೆಣ್ಮಕ್ಳ ಹತ್ರ ಕಾನೂನನ್ನ ಸ್ತ್ರೀಯರಿಗೆ ಅನುಕೂಲಕ್ಕೋಸ್ಕರ ಕಾನೂನಿದೆ, ಕೆಲವರು ದುರುಪಯೋಗ ಮಾಡಿಕೊಂಡಾಗ ಕೆಲವರು ಅಧಿಕಾರವನ್ನು ಕಳ್ಕೋಬೇಕಾಗತ್ತೆ. ಯಾರ ವಿಚಾರದಲ್ಲಿ? ಸ್ತ್ರೀ ವಿಚಾರದಲ್ಲಿ ಅಲ್ವಾ. ಏನಾದ್ರು ಕೇಸ್ ಹಾಕ್ಬಿಟ್ರೆ ಕಷ್ಟ ಅಲ್ಲ, ಅವಾಗ ಕೋರ್ಟ್ ಓಡಾಡ್ತಾ ಇರ್ಬೇಕಾಗುತ್ತೆ. ಅದರಿಂದ ಬಹಳ ಜಾಗೃತರಾಗಿರ್ಬೇಕು. ಸೆಕ್ರೆಟರಿ ಆಗಿರ್ಬೋದು, ನಿಮ್ಮ ಜೊತೆ ಕೆಲಸ ಮಾಡುವಂತಹ ಸ್ತ್ರೀಯರಿರ್ಬೋದು, ಅಂಥವ್ರ ಜೊತೆಗೆ ಮೀನರಾಶಿ ಜಾತಕರು ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ವೃತ್ತಿಯಲ್ಲಿ ಚಾಲೆಂಜಸ್ ತುಂಬ ಇರುತ್ತೆ. ಕುಜ ನಿಮ್ಮ ಜನ್ಮ ರಾಶಿಯಲ್ಲಿರುವಂಥ ಶನಿಯನ್ನ ನಿಮ್ಮ ಮನಸ್ಸನ್ನು ನೋಡೋದ್ರಿಂದ ನೀವೆಷ್ಟು ತಾಳ್ಮೆಯಿಂದ ನಿರ್ಣಯ ಮಾಡ್ತೀರಾ ಅಷ್ಟು ಒಳ್ಳೆಯದು. ಕೋಪ ಬಂದಾಗ ಯಾವುದೇ ದೊಡ್ಡ ದೊಡ್ಡ ನಿರ್ಣಯಗಳನ್ನ ಮಾಡಬೇಡಿ, ಬಹಳ ಜಾಗೃತರಾಗಿರ್ರಿ. ಆಮೇಲೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಕಮ್ಮಿ ಆಗುತ್ತೆ. ಹೆಚ್ಚು ಓದೋದಕ್ಕೆ ಆಸಕ್ತಿಯನ್ನ ಪ್ರಯತ್ನ ಮಾಡಿ, ಮನಸ್ಸನ್ನ ಕಾನ್ಸಂಟ್ರೇಷನ್ ಮಾಡಿ, ಹೆಚ್ಚು ನಿದ್ದೆ ಮಾಡಬೇಡಿ. ಕಣ್ಣನ್ನ ಚೆನ್ನಾಗಿ ನಿದ್ದೆ ಬರದೇ ಇರೋ ರೀತಿಯಲ್ಲಿ ಮನಸ್ಸನ್ನ ಉಲ್ಲಾಸವಾಗಿ ಇಟ್ಕೊಳ್ಳಿ. ಯಾಕೆಂದ್ರೆ ಮನಸ್ಸು ಒಂಥರ ಬೇಜಾರಾಗಿದ್ರೆ ನಮ್ಮ ಶರೀರಕ್ಕೂ ಕೂಡ ಶಕ್ತಿ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ಆದ್ರಿಂದ ಸ್ವಲ್ಪ ಜಾಗೃತರಾಗಿ ಇರಬೇಕು ಅಂತ. ಹಾಗಾದ್ರೆ ಈಗ ನೀವು ಏನು ಪರಿಹಾರಗಳನ್ನ ಮೀನರಾಶಿ ಜಾತಕರು ಮಾಡಬೇಕು ಅಂದ್ರೆ, ಯಾರಿಗೆ ಕಣ್ಣಿರಲ್ವೋ, ಕುರುಡರು ಯಾರಿರ್ತಾರೋ ಅಂಥವರಿಗೆ ಅನ್ನದಾನ ಅಥವಾ ಧಾನ್ಯದಾನ, ಧನದಾನ ಏನಾದರೂ ಒಂದು ಸಹಾಯವನ್ನು ನೀವು ಮಾಡಿ. ಆಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ನೀವೆಲ್ಲ ದೈವ ಭಕ್ತರು, ಶಿವಭಕ್ತರಾಗಿದ್ರೆ ಶಿವನ ಮಂತ್ರ ಭಗವಂತ ಸದಾ ಶಾಶ್ವತ. ನಾವೆಲ್ಲ ಶಾಶ್ವತರಲ್ಲ, ನಾವಿಲ್ಲಿದ್ದೀವಿ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಎಂತಹ ದೊಡ್ಡ ವ್ಯಕ್ತಿಯಾಗಿರ್ಬೋದು, ಗುರುಗಳಾಗಿರ್ಬೋದು, ದೇವರೇ ಭೂಮಿ ಮೇಲೆ ಹುಟ್ಟಿದ್ರು ಕೂಡ ಮೃತ್ಯು ನಿಶ್ಚಿತ. ಅದಕ್ಕೆ ಭಗವಂತ ಶಾಶ್ವತ. ಓಂ ಶಾಶ್ವತಾಯ ನಮಃ ಅನ್ನುವಂಥ ಮಂತ್ರವನ್ನು ನೀವು ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ. ನನಗೆ ಇವೆಲ್ಲ ಮಂತ್ರ ಹೇಳಕ್ ಬರಲ್ಲ ಗುರುಜಿ ಅಂದ್ರೆ ಓಂ ಶಿವಾಯ ನಮಃ, ಶಿವಪ್ಪ ಅಂತ ನೀವು ಪ್ರಾರ್ಥನೆ ಮಾಡಿ. ನನಗೆ ಶಿವ ಅಂದ್ರೆ ಇಷ್ಟ ಇಲ್ಲ, ನನಗೆ ಬೇರೆ ದೇವರು ಇಷ್ಟ ಅಂದ್ರೆ ನಿಮ್ಮ ಇಷ್ಟ ದೇವರನ್ನೇ, ಬೇರೆ ದೇವರು ಎಲ್ಲ ದೇವ ದೇವತೆಗಳನ್ನ ಪೂಜೆ ಮಾಡ್ಬೋದು. ನಿಮ್ಗೆ ಇಷ್ಟವಾಗಿರುವಂಥ ದೇವರನ್ನೇ ಒಬ್ಬರನ್ನೇ ಕಾನ್ಸಂಟ್ರೇಷನ್ ಮಾಡಿದ್ರು ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ದಾನ ಧರ್ಮ, ಕುರುಡರಿಗೆ, ಬಡವರಿಗೆ ದಾನ ಧರ್ಮವನ್ನು ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನೀಗ ಮೀನರಾಶಿ ಡಿಸೆಂಬರ್ 2025 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಒತ್ತದೇ ಇರೋರು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.